ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಆಂಧ್ರ ಪ್ರದೇಶದ ಗುಂಟೂರಿನ ರಮ್ಯಾ ಲೇಖಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನನ್ನ ಹಿಂದಿನ ಅನುಭವಗಳನ್ನು ಮುಂದುವರೆಸುತ್ತಾ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅನುಗ್ರಹದಿಂದ ನನ್ನ ಜೀವನದಲ್ಲಿ ಆದ ಇನ್ನೊಂದು ಅನುಭವವನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಈ ಹಿಂದೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನಾನು ನನ್ನ ಪತಿಯವರಿಗೆ ಕೊಟ್ಟ ನೋವನ್ನು ನೇರವಾಗಿ ನಾನೇ ಅನುಭವಿಸುವಂತೆ ಮಾಡಿದ್ದರು. ಪ್ರಕ್ರಿಯೆ ಸಮಯದಲ್ಲಿ ನಾನು ನನ್ನ ಪೋಷಕರಿಂದ ಅಥವಾ ನನ್ನ ಪತಿಯವರಿಂದ ಯಾವುದೇ ಸಲಹೆಯನ್ನು ಏಕೆ ಒಪ್ಪಿಕೊಳ್ಳಲು ಆಗುತ್ತಿಲ್ಲ ಎಂದು ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರನ್ನು ಕೇಳಿದೆ. ಯಾವ ಅಡೆತಡೆಗಳು ನನ್ನಲ್ಲಿ ಈ ರೀತಿಯ ನಡವಳಿಕೆಯನ್ನು ಉಂಟು ಮಾಡುತ್ತಿವೆ ಎಂಬುದನ್ನು ತೋರಿಸಲು ನಾನು ಶ್ರೀ ಪರಂಜ್ಯೋತಿಯವರನ್ನು ಕೇಳಿಕೊಂಡಿದ್ದೆ. ಒಬ್ಬ ಹೆಂಗಸು ಎಲ್ಲವನ್ನೂ ತನ್ನ ತಂದೆಯೊಂದಿಗೆ ಹಂಚಿಕೊಳ್ಳಲು ಸಾಧ್ಯವಿಲ್ಲ ಎಂಬುದನ್ನು ಶ್ರೀ ಪರಂಜ್ಯೋತಿಯವರು ಸ್ಪಷ್ಟಪಡಿಸಿದರು. ಈ ಕಾರಣದಿಂದಾಗಿ ದಯವಿಟ್ಟು ಶ್ರೀ ಅಮ್ಮನವರಿಗೆ ಪ್ರಾರ್ಥಿಸು ಎಂದು ಹೇಳಿದರು. ನಾನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಧನ್ಯವಾದಗಳನ್ನು ಹೇಳಿದೆ ಮತ್ತು ಪ್ರಕ್ರಿಯೆಯಲ್ಲಿ ಮುಂದುವರೆದೆ. ಆದುದರಿಂದ ನಾನು ಪಟ್ಟು ಬಿಡದೆ ನನ್ನ ಪೋಷಕರು ಮತ್ತು ನನ್ನ ಪತಿಯವರ ಸಲಹೆಗಳನ್ನು ನಾನು ಒಪ್ಪಿಕೊಳ್ಳದೇ ಇರುವುದಕ್ಕೆ ಇರುವ ಅಡೆತಡೆಗಳನ್ನು ನನಗೆ ತೋರಿಸುವಂತೆ ಶ್ರೀ ಅಮ್ಮನವರಿಗೆ ಪ್ರಾರ್ಥಿಸಿದೆ. ಪ್ರಕ್ರಿಯೆಯ ಸಮಯದಲ್ಲಿ ನಾನು ಶ್ರೀ ಅಮ್ಮನವರ ಮಡಿಲಲ್ಲಿದ್ದೆ. ಅಲ್ಲಿ ಅವರು ನನ್ನನ್ನು ನನ್ನ ತಾಯಿಯವರಿಗೆ ಹಸ್ತಾಂತರಿಸುವ ಮೊದಲು ಸೂಕ್ಷ್ಮವಾಗಿ ನೋಡಿಕೊಂಡರು. ನಂತರ ಶ್ರೀ ಪರಂಜ್ಯೋತಿಯವರು ನಾನು ಚಿಕ್ಕ ಮಗುವಾದಾಗಿನಿಂದ ನಡೆದ ಎಲ್ಲವನ್ನೂ ಮತ್ತು ತಡೆಗಳನ್ನು ತೋರಿಸಿದರು. ಇದೆಲ್ಲವೂ ಒಂದರ ನಂತರ ಇನ್ನೊಂದರಂತೆ ತಂತಾನೇ ತೆರೆದುಕೊಳ್ಳುತ್ತಿದ್ದವು. ನನ್ನ ಪತಿ ಮತ್ತು ಪೋಷಕರ ಬಗ್ಗೆ ನಾನು ಆಳವಾದ ಕೃತಜ್ಞತೆಯ ಸ್ಥಿತಿಯನ್ನು ತಲುಪಿದೆ. ಅದು ನಾನು ಹಲವಾರು ವರ್ಷಗಳಿಂದ ಹೊತ್ತುಕೊಂಡ ಆ ಮೂಲಕ ಪ್ರತಿಯೊಬ್ಬರನ್ನೂ ನೋಯಿಸುತ್ತಿದ್ದ ಹೊರೆಯ ಕೊನೆಯಾಗಿತ್ತು. ಆಂತರಿಕವಾಗಿ ನಾನು ಮುರಿದು ಹೋದೆ ಮತ್ತು ನಾನು ಅವರಿಗಾಗಿ ಸಾಕಷ್ಟು ಕೃತಜ್ಞಳಾಗಿದ್ದೇನೆ. ನನ್ನ ಅಹಂ ಸಂಪೂರ್ಣವಾಗಿ ಅಳಿಸಿ ಹೋದ ಮೇಲೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಜಾದೂವಿನಂತೆ ನನ್ನನ್ನು ಸಿಂಹಾಸನದ ಮೇಲೆ ಅವರಿಬ್ಬರ ನಡುವೆ ಕೂಡಿಸಿಕೊಂಡರು. ನಾನು ನನ್ನ ಪೋಷಕರು ಮತ್ತು ಪತಿಯವರನ್ನು ಸಂಪೂರ್ಣವಾಗಿ ಸ್ವೀಕರಿಸುವ ಅನುಭವವನ್ನು ಹೊಂದುತ್ತೇನೆಂದು ಎಂದೂ ಊಹಿಸಿರಲಿಲ್ಲ. ನನ್ನ ಆಳವಾದ ದುಃಖದಿಂದ ಕೂಡಿದ್ದ ಸಮಯದಲ್ಲಿ ನನಗೆ ಇಂತಹ ಅದ್ಭುತವಾದ ಅನುಭವವನ್ನು ಕೊಟ್ಟಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್ ನಿಮಗೆ ಅನಂತಾನಂತ ಧನ್ಯವಾದಗಳು. ನನ್ನನ್ನು ಇಂತಹ ಅದ್ಭುತವಾದ ಅನುಭವ ಮತ್ತು ಅನುಗ್ರಹದಿಂದ ಆಶೀರ್ವದಿಸಿದ್ದಕ್ಕಾಗಿ ನಾನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಕೃತಜ್ಞಳಾಗಿದ್ದೇನೆ. ಅನಂತಕೋಟಿ ಪ್ರಣಾಮಗಳು.